ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. ಇದು ಬಂದು ಗುರುವಾರದ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಇವಾಗ ಟೈಮ್ ಬಂದು 10 ಆಗಿದೆ, ಆಯಿತಾ? ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿಗೆ ಬಂದು ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಇದ್ರ ಕಾಂಬಿನೇಷನ್ಗೆ ಬಂದು ಬೆಂಡೆಕಾಯಿ ಪಲ್ಯನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. 10 ಗಂಟೆ ಆಗಿದೆ ಇವಾಗ. ಸಾರಿ, ಯಾರೋ ಕೂಗಿದ್ರು ಫ್ರೆಂಡ್ಸ್, ಹಂಗಾಗಿ ಸ್ಟಾಪ್ನ ಮಾಡಿದೆ. 10 ಗಂಟೆ ಆಗಿದೆ ಇವಾಗ. ತಿಂಡಿಗೆ ಬಂದು ರೆಡಿ ಮಾಡ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ಯಾಕೋ ಆಗ್ತಿರ್ಲಿಲ್ಲ. ಹೆಲ್ತ್ ಇಶ್ಯೂಸ್ ಅನ್ನೋದಕ್ಕಿಂತ ಹೆಣ್ಮಕ್ಳಿಗೆ ಮಾಮೂಲಿ ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತಲ್ವ, ಸೊ ಹಂಗಾಗಿ ಏನು ಮಾಡೋಕ್ಕಾಗಿರಲಿಲ್ಲ. ಈಗ ಜಸ್ಟು ಎದ್ದು ಫ್ರೆಶ್ ಅಪ್ ಆಗಿ ಕಾಫಿ, ಆಲೂ ಗಂಜಿ ಎಲ್ಲ ಮಾಡಿಕೊಟ್ಟು ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ನನ್ನ ಮಾರ್ನಿಂಗ್ ಶುರುವಾಗಿದೆ. ಹೆಂಗಿರುತ್ತೆ, ಹೆಂಗೋಗಿ ಹೋಗುತ್ತೆ ನೋಡೋಣ. ಇವಾಗ ಫಸ್ಟು ತಿಂಡಿಗೆ ಆಲ್ರೆಡಿ ಟೈಮ್ ತುಂಬ ಅಂದರೆ ತುಂಬಾ ಜಾಸ್ತಿನೇ ಟೈಮ್ ಆಗಿಬಿಟ್ಟಿದೆ ಮಾರ್ನಿಂಗ್ ತಿಂಡಿ ಟೈಮು. ಇನ್ನು ಹಾಫ್ ಆನ್ ಅವರಲ್ಲಿ ಅಂದರೆ 10:30 ಇಲ್ಲ ಎಷ್ಟರಲ್ಲೆಲ್ಲ ನಾನು ತಿಂಡಿ ಪ್ರಿಪೇರ್ ಮಾಡಿ ಕೊಡಬೇಕು. ಸೊ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಫ್ರೆಂಡ್ಸ್, ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬರ್ತಿದೆ ನನ್ನ ವೀಡಿಯೋಸ್ಗಳು ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಏನಾದರೂ ಎಕ್ಸ್ಟ್ರಾ ಚೇಂಜಸ್ ಬೇಕು ಅಂತ ಅಂದರೆ, ಏನಾದರೂ ಓವರ್ ಅನ್ನಿಸ್ತಿದೆ ಅಂತ ಅಂದರೆ, ಅಥವಾ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗ್ತಿದೆ ಅಂತ ಅನಿಸಿದ್ರು ಕೂಡ ನೀವು ಧಾರಾಳವಾಗಿ ನನಗೆ ನನ್ನ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ಅನಿಸಿಕೆನ ನನಗೆ ತಿಳಿಸ್ಬೋದು. ಅದನ್ನು ಸರಿಪಡಿಸ್ಕೊಂಡು ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ರೀತಿ ಆಗದೇ ಇರೋ ರೀತಿಯಲ್ಲಿ ವೀಡಿಯೋಗಳನ್ನ ಮಾಡೋದಕ್ಕೆ ನಾನು ಕೂಡ ನನ್ನ ಕೈಲಾದಷ್ಟು ಪ್ರಯತ್ನನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡಿ. ಆದಷ್ಟು ನನ್ನ ಒಂದು ಚಾನಲಿಗೆ ನಿಮ್ಮ ಪ್ರೀತಿ ಆ್ಯಂಡ್ ಸಪೋರ್ಟ್ನ ನೀಡಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ, ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಗಳನ್ನ ನೀಡೋದಕ್ಕೆ ಸಹಕರಿಸಿ ಅಂತ ಕೇಳ್ಕೊಳ್ತಾ ಬನ್ನಿ, ತಿಂಡಿ ಎಲ್ಲ ಆದಮೇಲೆ ಸಿಗ್ತೀನಿ. ಇದೇನಪ್ಪ ಕಿಚನಲ್ಲಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ, ಆಲ್ರೆಡಿ ಟೈಮ್ ಆಗಿದೆ ಅಂತ ಅಂದ್ಲು. ಇಲ್ಲಿ ನೋಡಿದ್ರೆ ಹೊರಗಡೆ ಏನೋ ಬಟ್ಟೆ ಕೆಲಸ ನೋಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ಹೌದು, ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಪಲ್ಯಕ್ಕೂ ಕೂಡ ರೆಡಿ ಮಾಡಿ ಇಟ್ಬಿಟ್ಟು ಹಿಟ್ಟೆಲ್ಲ ಸ್ವಲ್ಪ ಅರಳಲಿ ಅಂತ ಹೇಳಿ ಸ್ವಲ್ಪ ಕಾಲ್ಸಿಟ ಮ್ಯಾಟು ಹಾಗೆಯೇ ತೋರಣಗಳು ಬಾಗಿಲಿಂದ ದೇವ್ರ ಮನೆದು ಮೇನ್ ಡೋರ್ದು ಮತ್ತು ನಮ್ಮ ಅತ್ತೆ ಮಾವಂಗೆ ಹಾಕಿರೋ ಫೋಟೋಗಳಿಗೆ ಹಾಕಿರುವಂಥ ತೋರಣಗಳೆಲ್ಲ ಸ್ವಲ್ಪ ಗಲೀಜಾಗಿತ್ತು, ಅದನ್ನೆಲ್ಲ ತೊಳಿಬೇಕಾಗಿತ್ತು. ಹಂಗಾಗಿ ಅದನ್ನೆಲ್ಲ ಸ್ವಲ್ಪ ನೆನೆ ಹಾಕ್ಬಿಡೋಣ. ನೆನೆ ಹಾಕ್ಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡು ತಿಂದು ಅದಾದಮೇಲೆ ಬರುವಷ್ಟರಲ್ಲಿ ಸ್ವಲ್ಪ ನೆಂದಿರುತ್ತೆ, ಆವಾಗ ತೊಳೆಯೋದಕ್ಕೆ ಬೇಗನೆ ಕೊಳೆ ಎಲ್ಲ ಬಿಡುತ್ತೆ ಅಂತ ಹೇಳಿ ಅದನ್ನು ತೊಳೆಯೋಣ, ನೆನೆ ಹಾಕೋಣ ಅಂತ ಹೇಳಿ ಬಂದು ಎಲ್ಲನೂ ನೆನೆ ಹಾಕ್ತಾಯಿದ್ದೀನಿ. ತಿಂಡಿ ಕೆಲಸ ಆಯಿತು. ಇನ್ನೇನು ತಿಂಡಿ ನೋಡಿ, ಈ ಕಿಚನ್ನ ಕ್ಲೀನ್ ಮಾಡೋದೇನೆ ಇರೋದು. ನೆನ್ನೆಯಿಂದ ಕಿಚನ್ ಕಡೆ ಬಂದು ಕೈ ಹಾಕ್ತೇ ಇರೋದಕ್ಕೆ ಈ ರೀತಿನಲ್ಲಿ ಆಗಿದೆ. ನೆನ್ನೆಯಿಂದ, ಸಾರಿ, ರಾತ್ರಿಯಿಂದ ಬಂದು ಕೈ ಹಾಕ್ತೇ ಇರೋದಕ್ಕೆ. ಅಪ್ಪ, ಇನ್ನೇನು ಪಲ್ಯ ರೆಡಿ ಆಯಿತು, ಬೆಂಡೆಕಾಯಿ ಪಲ್ಯ. ಇನ್ನು ಚಪಾತಿ ಒಂದು ರೆಡಿ ಮಾಡಬೇಕಷ್ಟೆ. ಹಾಗೆಯೇ ಸ್ವಲ್ಪ ಸಾಂಬಾರು ಕೂಡ ಮಾಡಬೇಕಿತ್ತಲ್ಲ, ಒಟ್ಟಿಗೆ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಬಿಟ್ರೆ ಅದಾದಮೇಲೆ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಸಾಂಬಾರು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಬಂದು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಈ ರೀತಿನಲ್ಲಿ ಕೆಲಸ, ಅಡುಗೆ ಮನೆ ಕೆಲಸ, ಅಡುಗೆ ಮನೆ ಕೆಲಸ, ಅಡುಗೆ ಮನೆ ಕೆಲಸ. ಎಷ್ಟು ಮಾಡಿದ್ರು ಹೆಣ್ಮಕ್ಳುಗಳಿಗೆ ಅಡುಗೆ ಮನೆ ಕೆಲಸದಿಂದ ಮುಕ್ತಿ ಮುಕ್ತಾಯ ಸಿಗೋದಿಲ್ಲ. ಸಾಂಬಾರು ಕೆಲಸ ಮಾಡಿದ್ರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಇನ್ನು ಊಟದ ಟೈಮ್ ಬೇಕಿದ್ರೆ ರೈಸ್ಗೆ ಇಟ್ಕೋಬೋದು. ಹಂಗಾಗಿ ಸಾಂಬಾರು ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಕಿಚನ್ ನೋಡಿ ಯಾರು ಆಡ್ಕೋಬೇಡಿ. ಸಾಂಬಾರು ಮಾಡಿ ಇಟ್ಬಿಟ್ಟು ನೆಕ್ಸ್ಟು ನಾನು ಮಾಡೋ ಕೆಲಸನೇ ಕಿಚನ್ ಕ್ಲೀನಿಂಗು. ಅಲ್ಲಿ ತನಕ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ತಿಂಡಿ ಕೆಲಸ, ಅಡುಗೆ ಕೆಲಸ ಎಲ್ಲನೂ ಮಾಡ್ಕೊಂಡು ಮಾಡ್ಕೊಂಡು ಜೊತೆ ಜೊತೆಗೇ ಕಿಚನ್ ಕೂಡ ಕ್ಲೀನ್ ಮಾಡ್ಕೊಡ್ತಾ ಇದ್ದೆ. ಕಸ ಎಲ್ಲ ತುಂಬಿಟ್ಟು ಅದಾದಮೇಲೆ ಪಾತ್ರೆಗಳನ್ನೂ ಕೂಡ ಅಲ್ಲಲ್ಲೇ ತೊಳ್ಕೊಬಿಡೋಣ. ಇನ್ನು ಚಪಾತಿ, ಪಲ್ಯ, ಅಡುಗೆ ಅಂತ ಅಂದರೆ ಸಿಕ್ಕಾಪಟ್ಟೆ ಪಾತ್ರೆ ಬೀಳುತ್ತೆ. ರಾಶಿ ರಾಶಿ ಪಾತ್ರೆ ಆದಷ್ಟು ಮತ್ತೆ ಅದನ್ನು ಬೆಳಗೋದಕ್ಕೂ ಬೇಜಾರು ಕೂಡ ಆಗುತ್ತೆ ಆ್ಯಂಡ್ ರಿಸ್ಕು ಕೂಡ ತೊಗೊಳೋದಂಗಾಗುತ್ತೆ ಅಂತೇಳಿ ಅಲ್ಲಲ್ಲೇ ಪಾತ್ರೆ ಕೂಡ ತೊಳೆದಿಟ್ಕೋತಾ ಇದ್ದೆ. ಅದಾದಮೇಲೆ ಹಸ್ಬೆಂಡು ಕೂಡ ತಿಂಡಿಗೆ ಬಂದರು. ಅವರು ಹೇಳಿ ಹೋಗಿದ್ರು, ನೀನು ನಿಧಾನಕ್ಕೇ ರೆಸ್ಟ್ ಮಾಡ್ಕೊಂಡು ಮಾಡಿಕೊಂಡು ತಿಂಡಿ ಮಾಡು, ಪರವಾಗಿಲ್ಲ, ಗಂಜಿ ಎಲ್ಲ ಕುಡ್ದಿದ್ದೀನಲ್ಲ ಅಂತ ಹೇಳಿ. ಅದೇ ಈ ಟೈಮ್ಗಳಲ್ಲಿ ಸಿಕ್ಕಾಪಟ್ಟೆ ಎಲ್ಪ್ ಮಾಡ್ತಾರೆ. ರಾತ್ರಿ ಅಂತೂ ಕಿಚನಿಗೆ ಕಾಲಿಡೋದಕ್ಕೂ ಬಿಟ್ಟಿಲ್ಲ ಅಪ್ಪ ಮಕ್ಕಳು ಸೇರಿಕೊಂಡು. ಅವರೇನೆ ಅಡುಗೆ ಕೆಲಸ, ಬಿಸಿನೀರು ಈ ಟೈಮಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಒಂದು ತಣ್ಣೀರು ಕೂಡ ಕುಡ್ಸೋದಿಲ್ಲ. ಬಿಸಿನೀರು ಕಾಯಿಸ್ಕೊಟ್ಕೊಂಡು ಅವ್ರ ಅಪ್ಪ ಮಕ್ಕಳೇನೆ ಅಡುಗೆ ಮಾಡಿ ಪಾತ್ರೆ ಬೆಳಗಿ, ನನಗೂ ಕೂಡ ನಾನು ಕೂತಿರೋ ಕಡೆಯೇ ತಟ್ಟೆಗೆ ಊಟ ಹಾಕೊಬಂದು ಕೊಟ್ಟು ನಾನು ತಿಂದಾದಮೇಲೆ ತಟ್ಟೆನೂ ಎತ್ಕೋದಕ್ಕೆ ಬಿಡೋದಿಲ್ಲ, ಮಗುನ ಅಲ್ಲೇ ನಿಲ್ಲಿಸ್ತಾರೆ. ಆ ತಟ್ಟೆ ಎತ್ಕೊಂಡೋಗಿ ತೊಳೆದಿಟ್ಬಿಡು ಅಮ್ಮಂದು ಅಂತ ಹೇಳಿ ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ಅದರಲ್ಲಿ ನಾನು ತುಂಬ ಅಂದರೆ ತುಂಬಾ ಅದೃಷ್ಟ ಮಾಡಿದ್ದೆ ಅಂತ ಹೇಳ್ಬೋದು. ಯಾರೇನೇ ಅಂದರು, ಏನೇ ಆಡಿದ್ರು, ಯಾರು ಎಷ್ಟೇ ಮೋಸ ಮಾಡೋದಕ್ಕೆ ನೋಡಿದ್ರು, ಯಾರು ಎಷ್ಟೇ ಹಾಳು ಮಾಡೋದಕ್ಕೆ ನೋಡಿದ್ರು ಭಗವಂತ ಎಲ್ಲೋ ಒಂದು ಕಡೆ ಒಳ್ಳೇದನ್ನೇ ಮಾಡ್ತಾನೆ, ಒಳ್ಳೇದು ರೀತಿಯಲ್ಲೇ ಕೈ ಹಿಡಿತಾನೆ ಅನ್ನೋದಕ್ಕೆ ಇದೇನೇ ಒಂದು ಸಾಕ್ಷಿ. ಯಾರೇನೇ ಮನಸ್ಸಲ್ಲಿ ದುರುದ್ದೇಶನ ಇಟ್ಕೊಂಡು ನಮ್ಮ ಜೀವನ ಹಾಳು ಮಾಡೋದಕ್ಕೆ ನೋಡಿದ್ರು ಕೂಡ ಭಗವಂತ ಇಷ್ಟರ ಮಟ್ಟಿಗೂ ಚೆನ್ನಾಗಿ ನೋಡ್ಕೊಳ್ಳುವಂಥ ಒಂದು ಒಳ್ಳೆ ಗಂಡನ್ನ ನನ್ನ ಜೀವನ ಸಂಗಾತಿಯಾಗಿ ಕೊಟ್ಟಿದ್ದಕ್ಕೆ ದೇವರಿಗೆ ಖಂಡಿತವಾಗ್ಲೂ ನಾನು ಕೃತಜ್ಞತೆನ ಸಲ್ಲಿಸಲೇಬೇಕು. ಹಾಗೆಯೇ ನನಗೂ ಅಷ್ಟೇ ಭಗವಂತನ ದಯೆ ಅಂತ ಅನ್ಕೋತೀನಿ. ನನಗೆ ಎಷ್ಟು ಆಗ್ತಾಯಿಲ್ಲ ಅಂತಂದರು, ಎಷ್ಟು ಸುಸ್ತಾಗ್ತಾಯಿದ್ರು, ನನ್ನ ಮನೆ ಕೆಲಸ ಮಾಡ್ಕೊಳ್ಳೋಷ್ಟು ಶಕ್ತಿ ಸಾಮರ್ಥ್ಯನ ನನಗೆ ಕೊಟ್ಟಿದ್ದಾನೆ. ನನಗೆ ಆಗಲ್ಲ, ಬೇರೆಯವ್ರು ಯಾರ ಕೈಲಾದರೂ ಹೇಳ್ಬೇಕು ಮಾಡಿಸ್ಬೇಕು ಅಂದ್ಕೊಳ್ದೇ ಇರೋ ರೀತಿಯಲ್ಲಿ. ಸೊ ಫೈನಲಿ ಬಟ್ಟೆಗಳೆಲ್ಲನೂ ಕಾಲ್ಸೀಟ ಮ್ಯಾಟ್ಗಳಾಗಿರ್ಬೋದು ಮತ್ತು ತೋರಣಗಳಾಗಿರ್ಬೋದು ಎಲ್ಲನೂ ತೊಳೆದಾಕಿ, ಅದಾದಮೇಲೆ ಸ್ವಲ್ಪ ಕಾರ್ಪೆಟ್ಗಳೆಲ್ಲ ಇತ್ತು, ಅದನ್ನೆಲ್ಲ ತೊಳೆದಾಕಬೇಕಾಗಿತ್ತು, ಅದನ್ನು ಕೂಡ ತೊಳೆದಾಕಿ, ಅಡುಗೆ ಕೆಲಸನೂ ಕೂಡ ಕಂಪ್ಲೀಟಾಗಿ ಅನ್ನ ಸಾಂಬಾರೆಲ್ಲ ಮಾಡಿಟ್ಟು, ಕಿಚನ್ ಕೂಡ ಕ್ಲೀನ್ ಮಾಡಿಕೊಂಡು, ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕಿದ್ದಿತ್ತು, ಅದನ್ನು ಕೂಡ ಒಣಗಿ ಹಾಕಿ, ಇನ್ನೂ ಸ್ವಲ್ಪ ಮಿಷಿನ್ಗೆ ಹಾಕೋದು ಕೂಡ ಇತ್ತು, ಅದನ್ನು ಕೂಡ ಹಾಕಿ, ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚ್ಕೊಳ್ಳೋದಿತ್ತು. ಇವಾಗ ಅದು ಬಟ್ಟೆ ಮಡ್ಚಿಟ್ಬಿಟ್ಟು, ಅದಾದಮೇಲೆ ಗುರುವಾರ ನಾನೇನು ವಾರ ಮಾಡಲ್ಲ, ಸಂಜೆ ನನ್ನ ಮಗ ವಾರ ಮಾಡ್ಕೋತಾನೆ. ಹಂಗಾಗಿ ಇವಾಗ ಇಷ್ಟು ಕೆಲಸ ಮುಗಿಸ್ಬಿಟ್ಟು ಒಂದು 10 ನಿಮಿಷ ರೆಸ್ಟ್ ಮಾಡಿ ಊಟ ಗೀಟ ಮಾಡಿಕೊಂಡು ಕಸ ಹೊಡೆದು ಮನೆ ಒರೆಸಿ ಎಲ್ಲ ರೆಡಿ ಮಾಡಿದ್ರೆ ನನ್ನ ಮಗ ಸಂಜೆಗೆ ಪೂಜೆನ ಮಾಡ್ಕೋತಾನೆ. ಸೊ ಫ್ರಮ್ ಇದಾಗಿತ್ತು ಫೈನಲಿ ಇವತ್ತಿನ ಒಂದು ನನ್ನ ಮಾರ್ನಿಂಗಿಂದ ಆಫ್ಟರ್ನೂನ್ ತನಕ ರೊಟೀನ್ ಅಂತ ಹೇಳ್ಬೋದು. ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ until then take care, bye bye and love you all. And miss ಮಾಡದೆ ಸ್ಕಿಪ್ ಮಾಡದೆ ಎಲ್ಲ ವೀಡಿಯೋಗಳನ್ನೂ ನೋಡಿ ಸಪೋರ್ಟ್ ಮಾಡಿ.